Hi friends, welcome to Bhoomiloka Kannada YouTube channel. Friends, ಇವತ್ತೊಂದು ಸೂಪರ್ ಆಗಿರುವಂಥ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹಾಲು, ಬೆಲ್ಲ, ಏಲಕ್ಕಿ ಮತ್ತು ಎರಡು ಮೊಟ್ಟೆನ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಮಾಡ್ತಾ ಇರುವಂಥ ರೆಸಿಪಿ ಯಾವುದು ಅಂದರೆ ಗಿಣ್ಣನ್ನು ನಾನು ಮಾಡ್ತಾಯಿದ್ದೀನಿ. ಗಿಣ್ಣು ಹಾಲು ಇಲ್ಲದೇ ನಾವು ಮನೇಲಿರ್ತಕ್ಕಂಥ ನಾರ್ಮಲ್ ಹಾಲನ್ನೇ ಯೂಸ್ ಮಾಡಿಕೊಂಡು ಗಿಣ್ಣನ್ನು ರೆಡಿ ಮಾಡ್ಕೊಳ್ಬಹುದು. ಯಾವುದೇ ರೀತಿ ನಾವಿಲ್ಲಿ ಇನ್ಸ್ಟಂಟ್ ಪೌಡ್ರನ್ನ ಕೂಡ ಯೂಸ್ ಮಾಡ್ಕೊಂಡಿಲ್ಲ, ಹಾಗೇ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಲಿಗೆ ಸ್ವಲ್ಪ ನಾವು ಇಲ್ಲಿ ಬೆಲ್ಲನ ತೊಗೊಂಡಿರ್ತೀವಲ್ಲ, ಆ ಬೆಲ್ಲಕ್ಕೆ ಹಾಲನ್ನ ಹಾಕಿ ಇದನ್ನು ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕು. ಬೆಲ್ಲನ ಮೊದಲೇ ಸ್ವಲ್ಪ ಜಜ್ಜಿ ಹಾಕ್ಕೊಳ್ಬೇಕು, ಪೌಡ್ರ್ ಥರ ಮಾಡಿ. ಪೌಡ್ರ್ ಇದ್ದರೆ, ಇಲ್ಲಾಂದರೆ ಗಟ್ಟಿ ಬೆಲ್ಲನೇ ಈ ಥರ ನೀವು ಜಜ್ಜಿ ಹಾಕ್ಕೊಂಡು ಹಾಲು ಹಾಕ್ಬಿಟ್ಟು ಒಂದು ಸ್ಪೂನಿಂದ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ಒಂದು ಸೈಡ್ಗೆ ಎತ್ತಿಡಬೇಕು, ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗೋವರೆಗೂ. ಇನ್ನೊಂದು ಕಡೆ ನಾವು ಇಲ್ಲಿ ಮೊಟ್ಟೆನ ಒಡೆದು ಅದನ್ನು ಕೂಡ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಮೊಟ್ಟೆನ ಒಡೆದು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಎಲ್ಲೋ ಮತ್ತು ವೈಟ್ ಎರಡೂ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನೀವು ಇದನ್ನು ಪೂರ್ತಿಯಾಗಿ ಒಂದು ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ಎಲ್ಲ ಸೀಸನ್ನಲ್ಲೂ ನಮಗೆ ಇವಾಗ ಗಿಣ್ಣದೆಲ್ಲ ಸಿಗೋದಿಲ್ಲ. ಆಗ ನಮಗೇನಾದರೂ ಗಿಣ್ಣು ತಿನ್ನಬೇಕು, ಆ ಥರ ಟೇಸ್ಟ್ ಬೇಕು ಅಂದ್ರೆ ಮಕ್ಕಳೇನಾದರೂ ಹಠ ಮಾಡಿದರೆ ನೀವು ಈ ರೀತಿ ಮಾಡಿ ಕೊಡಬಹುದು. ಮಾರ್ಕೆಟಲ್ಲಿ ರೆಡಿಮೇಡ್ ಗಿಣ್ಣು ಪೌಡ್ರ್ ಕೂಡ ಸಿಗ್ತೈತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಅದಿಲ್ಲ ಅಂದರೆ ನೀವು ಈ ಥರ ಕೂಡ ಮಾಡಿ ಕೊಡಬಹುದು. ನಾನಿಲ್ಲಿ ಏಲಕ್ಕಿನ ಯಾಕೆ ಯೂಸ್ ಮಾಡ್ಕೊಂಡಿದ್ದೀನಿ ಅಂದರೆ ಇಲ್ಲಿ ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂತೇಳ್ಬಿಟ್ಟು ಒಂದು ನಾಲ್ಕು ಏಲಕ್ಕಿನ ನಾನು ತೊಗೊಂಡಿದ್ದೀನಿ. ಅದನ್ನು ಪೌಡ್ರ್ ಮಾಡಿ ಇದಕ್ಕೆ ಹಾಕೋದ್ರಿಂದ ಇಲ್ಲಿ ಪೂರ್ತಿಯಾಗಿ ಅದು ಏಲಕ್ಕಿ ಸ್ಮೆಲ್ ಇರ್ತೈತಿ. ಹಾಗಾಗಿ ತಿನ್ನೋದಕ್ಕೂ ಅಷ್ಟು ಇದು ಅನಿಸೋದಿಲ್ಲ, ಕರೆಕ್ಟಾಗಿ ಟೇಸ್ಟು ಅನಿಸ್ತೈತಿ ಮತ್ತು ಸ್ಮೆಲ್ಲೂ ಬರೋದಿಲ್ಲ. ಇವಾಗ ಬೆಲ್ಲ ಎಲ್ಲ ಕರಗೈತಿ. ಕರಗಿದ ಮೇಲೆ ಇದನ್ನ ಹಾಲನ್ನ ಸೋಸ್ಕೊಳ್ಬೇಕು, ಗಂಟು ಗಂಟೆಲ್ಲ ಇರಬಾರ್ದು. ಅದಕ್ಕೋಸ್ಕರ ಇದನ್ನು ಸೋಸಿ ಒಡೆದಿರುವಂಥ ಮೊಟ್ಟೆ ಇತ್ತಲ್ಲ ಅದರಲ್ಲಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ಇದಕ್ಕೆ ಲಾಸ್ಟಾಗಿ ಫೈನಲಾಗಿ ನಾನು ಇದಕ್ಕೆ ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಮಗೆ ರೆಡಿ ಆಗುತ್ತೆ ಗಿಣ್ಣು. ಇದನ್ನು ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಒಂದು ಕುಕ್ಕರ್ ಒಳಗೆ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೊಳ್ಬೇಕು. ಪೂರ್ತಿಯಾಗಿದ್ದು ಗಟ್ಟಿ ಆಗ್ತೈತಿ. ಒಂದು ಹತ್ತು ನಿಮಿಷದವರೆಗೂ ಇಡ್ಬೋದು. ಅಂದರೆ ನೀವು ಒಂದು ಮೂರು ವಿಷಲ್ ಹಾಕಿದರೆ ಸಾಕು, ಇದು ಗಟ್ಟಿ ಆಗ್ತೈತಿ. ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಪ್ಲೇಟ್ ಇಟ್ಬಿಟ್ಟು ಆಮೇಲೆ ಅದರ ಮೇ ಇದ್ರ ಮೇಲೆ ಕೂಡ ಒಂದು ಪ್ಲೇಟ್ನ ಮುಚ್ಚಿ ಕುಕ್ಕರ್ ನೀಡಲ್ನ ಕ್ಲೋಸ್ ಮಾಡಿಟ್ಟರೆ ಒಂದು ಮೂರು ವಿಷಲ್ ಆದರೆ ಸಾಕು, ಕರೆಕ್ಟಾಗಿ ನಿಮಗೆ ರೆಡಿ ಆಗಿರ್ತೈತಿ. ಜಾಸ್ತಿ ಹೊಸ್ ಹೊತ್ತು ಏನು ಬೇಯಿಸೋದು ಬೇಕಾಗಿಲ್ಲ. ಇವಾಗ ನಾನು ಕುಕ್ಕರ್ನ ಹಾಕಿ ಇಟ್ಕೊಳ್ತಾ ಇದ್ದೀನಿ.
ಒಂದು ಹತ್ತು ನಿಮಿಷ ಆದರೆ ಸಾಕು, ಮೂರು ವಿಷಲ್ ಆಗುತ್ತೆ. ಇವಾಗಿದು ರೆಡಿಯಾಗಿದೆ, ನೀವು ನೋಡ್ಬೋದು. ಏಲಕ್ಕಿ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇವಾಗ ಸ್ಪೂನ್ ಹಾಕಿಬಿಟ್ಟು ನೀವು ನೋಡಿದ್ರೆ ಆ ಸ್ಪೂನ್ಗೆ ಯಾವುದೇ ರೀತಿ ಅಂಟ್ಕೊಳ್ಳೋದಿಲ್ಲ. ಅವಾಗ ನಿಮಗಿದು ಪೂರ್ತಿಯಾಗಿ ರೆಡಿಯಾಗಿದೆ ಅಂತ ನೀವು ತಿಳ್ಕೊಳ್ಬಹುದು. ಒಂದು ಸ್ಪೂನಿಂದ ಬಟ್ಲಲ್ಲಿ ನೀವು ಕಟ್ ಮಾಡಿ ಹಾಕ್ಕೊಳ್ಬಹುದು. ಗಟ್ಟಿಯಾಗಿ ಇದು ವಡೆ ಥರನೇ ಬರ್ತೈತಿ. ಇವಾಗ ಎರಡು ದಿನದ ಹಾಲಿಂದ ಮಾಡಿದಾಗ ಅಥವಾ ಮೊದಲನೇ ದಿನದ ಹಾಲಿಂದ ಮಾಡಿದಾಗ ಆಗ್ತದಲ್ಲ, ಅಷ್ಟು ಗಟ್ಟಿಯಾಗಿಯೇ ಇದು ಬರ್ತೈತಿ. ಟೇಸ್ಟ್ ಕೂಡ ಸಖತ್ತಾಗಿ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಮನೆಯಲ್ಲಿನೇ ಈ ನಾರ್ಮಲ್ ಹಾಲಿಂದ ಗಿಣ್ಣನ್ನು ಮಾಡುವುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.